Hi friends, welcome back to my YouTube channel. ನಾನು ಶಿಲ್ಪಾ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಟೈಮ್ ಬಂದು 10:20 ಆಗಿದೆ. ನಾನು ಇವತ್ತು ಪೂಜೆ ಮಾಡೋಣ ಅಂತೇಳಿ ಈಗ ತಾನೇ ಸ್ನಾನ ಮುಗಿಸ್ಕೊಂಡು ಬಂದಿದ್ದೀನಿ. ಇನ್ನು ಕೂದಲು ಕೂಡ ಹಸಿಯಾಗಿದೆ. ಬನ್ನಿ ಪೂಜೆ ಸ್ಟಾರ್ಟ್ ಮಾಡೋಣ.
ನಾನಿಲ್ಲಿ ಪೂಜೆಗೆ ಎಲ್ಲದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ತೋರಿಸ್ತೀನಿ ನೋಡಿ. ಕೃಷ್ಣನ ಅಭಿಷೇಕಕ್ಕೆ ಹಾಲು ತೊಗೊಂಡಿದ್ದೀನಿ, ತುಪ್ಪ ತೊಗೊಂಡಿದ್ದೀನಿ, ಮೊಸರು ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ, ಜೊತೆಗೆ ಜೇನುತುಪ್ಪ ತೊಗೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಿಹಿ ಅವಲಕ್ಕಿನ ಮಾಡಿಟ್ಕೊಂಡಿದ್ದೀನಿ. ಮತ್ತು ಅಷ್ಟೋತ್ತರ ನಾಮಾವಳಿ ಪೂಜೆ ಮಾಡಲಿಕ್ಕೆ ಪಾರಿಜಾತದ ಹೂವು ಮತ್ತು ಅಕ್ಷತೆ ಹಾಗೆ ತುಳಸಿಯನ್ನು ತೊಗೊಂಡಿದ್ದೀನಿ. ಮತ್ತು ತುಪ್ಪದ ಬತ್ತಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ಕೃಷ್ಣನ ವಿಗ್ರಹನ ಇಟ್ಕೊಂಡು ಅದಕ್ಕೆ ನೀರಿನಿಂದ ಅಭಿಷೇಕ ಮಾಡ್ತಾ ಇದ್ದೀನಿ. ನಂತರ ಆ ನೀರನ್ನು ತೆಗೆದುಬಿಟ್ಟು ಶ್ರೀಕೃಷ್ಣನ ಮತ್ತೆ ಅಲ್ಲೇ ಇಟ್ಬಿಟ್ಟು ಹಾಲಿನಿಂದ ಅಭಿಷೇಕ ಮಾಡ್ಕೋತಾ ಇದ್ದೀನಿ ಶ್ರೀಕೃಷ್ಣ ಪರಮಾತ್ಮನಿಗೆ. ನಂತರ ನಾನಿಲ್ಲಿ ಮೊಸರಿನಿಂದ ಅಭಿಷೇಕ ಮಾಡ್ಕೋತೀನಿ. ಮೊಸರಿನಿಂದ ಅಭಿಷೇಕ ಮಾಡ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ತುಪ್ಪದಿಂದ ಶ್ರೀಕೃಷ್ಣನಿಗೆ ಅಭಿಷೇಕ ಮಾಡ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ನಂತರ ಜೇನುತುಪ್ಪದಿಂದ ಅಭಿಷೇಕನ ಮಾಡ್ಕೋತಾ ಇದ್ದೀನಿ. ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ನಾಲ್ಕಾಯಿತು. ಪಂಚಾಮೃತ ಆಗಬೇಕಲ್ಲ, ಹಾಗಾಗಿ ಸಕ್ಕರೆಯಿಂದ ಕೂಡ ನಾವು ಅಭಿಷೇಕನ ಮಾಡ್ಕೋಬೇಕು. ನಾನಿಲ್ಲಿ ಸಕ್ಕರೆಯಿಂದ ಕೂಡ ಅಭಿಷೇಕನ ಮಾಡ್ಕೋತಾ ಇದ್ದೀನಿ.
ನಂತರ ನಾನಿಲ್ಲಿ ಕೃಷ್ಣನಿಗೆ ಪ್ರಿಯವಾದಂತಹ ತುಳಸಿ ಮತ್ತು ಪಾರಿಜಾತದ ಪುಷ್ಪಗಳನ್ನು ಅರ್ಪಿಸಿ ಧೂಪವನ್ನು ತೋರಿಸ್ಕೊಂಡು ಭಕ್ತಿಯಿಂದ ಸಂಕಲ್ಪ ಮಾಡ್ಕೋತಾ ಇದ್ದೀನಿ. ನಂತರ ಅಭಿಷೇಕದಿಂದ ಕೃಷ್ಣನ ವಿಗ್ರಹವನ್ನು ತೆಗೆದು ಸ್ವಚ್ಛ ನೀರಿನಿಂದ ಸ್ವಚ್ಛಗೊಳಿಸಿ ಒಂದು ಬಟ್ಟೆಯಲ್ಲಿ ಅದನ್ನು ನೀಟಾಗಿ ಒರೆಸ್ಬಿಟ್ಟು ಮತ್ತೆ ನಾವು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ನೀರಿಂದ ನೀಟಾಗಿ ತೊಳ್ಕೊಂಬಿಟ್ಟು ಅರಿಶಿಣ ಕುಂಕುಮ ಇಟ್ಬಿಟ್ಟು ಶ್ರೀಕೃಷ್ಣನ ಅದೇ ತಟ್ಟೆಯಲ್ಲಿ ಇಟ್ಕೋತಾ ಇದ್ದೀನಿ. ನಂತರ ನಾವಿಲ್ಲಿ ಒಂದೊಂದೇ ಪುಷ್ಪ ಮತ್ತು ತುಳಸಿಯನ್ನು ಬಳಸ್ಕೊಂಡು ಶ್ರೀಕೃಷ್ಣನ ಅಷ್ಟೋತ್ತರ ನಾಮಾವಳಿಯನ್ನು ಹೇಳ್ಕೊಂಡು ಪೂಜೆ ಮಾಡಬೇಕು. ಬುಕ್ಸ್ ಇದ್ದರೂ ಅದನ್ನು ನೋಡಿಕೊಂಡು ಹೇಳ್ಕೊಂಡು ಮಾಡ್ಕೋಬೋದು. ಇಲ್ಲ ಅಂತಂದರೆ ಯೂಟ್ಯೂಬಲ್ಲಿ ಬರೋ ಅಂತಹ ಅಷ್ಟೋತ್ತರ ಶ್ರೀಕೃಷ್ಣನ ನಾಮಾವಳಿಯನ್ನು ಹಾಕ್ಕೊಂಬಿಟ್ಟು ಮಾಡ್ಕೋಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ನನ್ನ ಹತ್ರ ಬುಕ್ ಇರಲಿಲ್ಲ, ಹಾಗಾಗಿ ನಾನು ಯೂಟ್ಯೂಬಲ್ಲಿ ಬರೋ ಅಂಥ ಶ್ರೀಕೃಷ್ಣನ ನಾಮಾವಳಿಯನ್ನು ಹಾಕ್ಕೊಂಡು ನಾನಿಲ್ಲಿ ತುಳಸಿಯಿಂದ ಮತ್ತು ಪಾರಿಜಾತ ಪುಷ್ಪದಿಂದ ಶ್ರೀಕೃಷ್ಣನಿಗೆ ಅರ್ಚನೆಯನ್ನು ಮಾಡ್ಕೋತಾ ಇದ್ದೀನಿ. ಶ್ರೀಕೃಷ್ಣನಿಗೆ ತುಂಬ ಸರಳವಾಗಿ ನೀವು ಪೂಜೆನ ಮಾಡ್ಕೋಬೋದು. ಯಾವುದೇ ಆಡಂಬರದ ಪೂಜೆಯನ್ನು ಶ್ರೀಕೃಷ್ಣ ಏನು ಬಯಸೋದಿಲ್ಲ. ಯಾರು ಬೇಕಾದರೂ ಮನೆಯಲ್ಲೇ ಇರೋಂತಹ ವಸ್ತುಗಳನ್ನು ಬಳಸ್ಕೊಂಡು ಪೂಜೆನ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಯಾವ ರೀತಿ ಒಂದೊಂದೇ ಪುಷ್ಪವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಿ ಪೂಜೆ ಮಾಡ್ಕೋತಿದ್ದೀನಿ ಅಂತ ಹೇಳ್ಬಿಟ್ಟು. ಈ ರೀತಿ ಪೂಜೆನ ಮಾಡ್ಕೋಬೇಕು. ಈ ಥರ ಪೂಜೆ ಎಲ್ಲ ನಾಮಾವಳಿ ಕಂಪ್ಲೀಟ್ ಆದಮೇಲೆ ನಾವು ಶ್ರೀಕೃಷ್ಣನಿಗೆ ನಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ನೈವೇದ್ಯಕ್ಕೆ ಬಳಸ್ಕೊಂಡು ನೈವೇದ್ಯನ ಮಾಡ್ಕೋಬೋದು. ಹಣ್ಣುಗಳನ್ನು ಇಟ್ಕೊಳ್ಳೋರು ಹಣ್ಣುಗಳನ್ನು ಇಟ್ಕೋಬೋದು. ಅನುಕೂಲ ಇರೋರು ತಿಂಡಿಗಳನ್ನು ಕೂಡ ಮಾಡಿ ಶ್ರೀಕೃಷ್ಣನಿಗೆ ನೈವೇದ್ಯ ಮಾಡ್ಬೋದು. ನಮ್ಮ ಕೈಲಿ ಏನೂ ಆಗೋದಿಲ್ಲಪ್ಪ ಅಂತ ಅಂದರೆ ಮನೆಯಲ್ಲಿರ್ತಕ್ಕಂಥ ಅವಲಕ್ಕಿನ ನೆನೆಸ್ಬಿಟ್ಟು ಅದಕ್ಕೆ ಬೆಲ್ಲವನ್ನು ಹಾಕಿ ಅವಲಕ್ಕಿ ಬೆಲ್ಲನೂ ಕೂಡ ನೈವೇದ್ಯ ಮಾಡ್ಕೋಬೋದು. ನಾನಿಲ್ಲಿ ಅಕ್ಷತೆಯನ್ನು ಹಾಕಿ ಶ್ರೀಕೃಷ್ಣನಿಗೆ ಸಂಕಲ್ಪ ಮಾಡಿಕೊಂಡೆ. ಅದಾದ ನಂತರ ಮತ್ತೆ ನಾವು ಊದ್ಬತ್ತಿಯಿಂದ ಶ್ರೀಕೃಷ್ಣನಿಗೆ ಪೂಜೆ ಮಾಡ್ಕೋಬೇಕು. ಆ ನಂತರ ನಾವು ಏನು ಮನೆಯಲ್ಲಿ ತಯಾರು ಮಾಡ್ಕೊಂಡಿರ್ತೀವೋ ನೈವೇದ್ಯನ, ಆ ನೈವೇದ್ಯವನ್ನು ಇಡಬೇಕು. ನಾನಿಲ್ಲಿ ಸ್ವೀಟ್ ಅವಲಕ್ಕಿಯನ್ನು ನೈವೇದ್ಯ ಮಾಡಿದ್ದೀನಿ.
ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಶ್ರೀಕೃಷ್ಣನಿಗೆ ಸಿಹಿ ಅವಲಕ್ಕಿಯನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ಭಕ್ತಿಯಿಂದ ನೈವೇದ್ಯವನ್ನು ಅರ್ಪಿಸಿ ಅದಕ್ಕೆ ಒಂದು ಹೂವಿಟ್ಟು ಅರಿಶಿಣ ಕುಂಕುಮವನ್ನಿಟ್ಬಿಟ್ಟು ನೈವೇದ್ಯನ ಸಮರ್ಪಿಸಬೇಕು. ನಂತರ ನಾವು ಊದ್ಬತ್ತಿಯಿಂದ ನಮಸ್ಕಾರ ಮಾಡ್ಕೋಬೇಕು ನೈವೇದ್ಯವನ್ನು ಅರ್ಪಿಸಿದ್ದಾದಮೇಲೆ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ನಾವು ಶ್ರೀಕೃಷ್ಣನಿಗೆ ತುಪ್ಪದ ಬತ್ತಿಯ ಆರತಿಯನ್ನು ಮಾಡ್ತಾಯಿದ್ದೀನಿ. ತುಪ್ಪದ ಬತ್ತಿ ಆರತಿಯಾದರೂ ಮಾಡಬಹುದು ಅಥವಾ ಕರ್ಪೂರದಿಂದ ಮಂಗಳಾರತಿಯನ್ನಾದರೂ ಮಾಡಬಹುದು. ನಿಮಗೆ ಯಾವುದು ಅನುಕೂಲ ಇರುತ್ತೋ ಅದರಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ತುಪ್ಪದ ಬತ್ತಿಯ ಆರತಿಯನ್ನು ಮಾಡ್ತಾಯಿದ್ದೀನಿ. ನಾನು ಪ್ರತಿ ಸಲ ಶ್ರೀಕೃಷ್ಣ ಜನ್ಮಾಷ್ಟಮಿನಲ್ಲಿ ಇದೇ ಥರ ಸಿಂಪಲ್ಲಾಗಿ ಮನೆಯಲ್ಲಿ ಏನಿರುತ್ತೋ ಆ ವಸ್ತುಗಳನ್ನು ಬಳಸ್ಕೊಂಡು ಶ್ರೀಕೃಷ್ಣ ಪರಮಾತ್ಮನನ್ನು ಭಕ್ತಿಯಿಂದ ಪೂಜೆ ಮಾಡ್ಕೋತೀನಿ. ಇದು ನಾನು ಮಾಡೋ ರೀತಿ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದು ಮರಿಬೇಡಿ. ನಿಮ್ಮ ಸಪೋರ್ಟ್ ಸದಾ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ thank you.